ನಮಸ್ಕಾರಪ್ಪ ದೊಡ್ಡ ಮಂದಿಗೆ ಎಲ್ಲರೂ ಹೆಂಗ್ ಅದಿರಪ್ಪ? ನಾ ಅಂತೂ ಮಸ್ತ್ ಅದೀನಿ. ನೀವ್ ಹೆಂಗ್ ಅದಿರಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ನನ್ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ. Welcome back to my YouTube channel. ತಡ ಮಾಡೋದು ಯಾಕಪ್ಪ, ಶುರು ಮಾಡಮ್ ಬರ್ರಿ ವಿಡಿಯೋ. ಈಗ ಬಂದ್ಯಪ್ಪ ನಾವು ಬಾಗೇವಾಡಿ ಬಸ್ ಸ್ಟ್ಯಾಂಡ್. ಇದು ಬಾಗೇವಾಡಿ ಬಸ್ ಸ್ಟ್ಯಾಂಡ್ ನೋಡ್ರಿ. ಇನ್ನ ಮುದ್ದೇಬಿಹಾಳ ಬಸ್ ಅಂತೂ ಬಂದಿಲ್ಲ. ಈಗ ಬಸ್ ಅಲ್ಲಿ ಅಂದ ಏನೈತಿ ನಿಂದಿರ್ಬೇಕಾಗ್ಯದ. ಈಗ ಆ ಬಸ್ ಯಾವ ಬರ್ತದ ಗೊತ್ತಿಲ್ಲ. ಅದು ಬಂದಿಂದ ಏನೈತಿ ಹಬ್ಬ ಅಂತ ಅಲ್ಲಿ ತಕ ನೋಡ್ಕೊತೀರಿ ವಿಡಿಯೋ. ಅಂತೂ ಬಂತಪ್ಪ ನಮ್ಮ ಮುದ್ದೇಬಿಹಾಳ ಬಸ್ಸ ಐತಿ. ಬರ್ರಿ ಬಸ್ ಹಬ್ಬಮು. ನೋಡ್ರಿ, ಕಂಡಾಪಟ್ಟೆ ರಶ್ ಅಂತೂ ಐತಿ. ಈ ರಶ್ದಾಗ ಏನೈತಿ ವಿಡಿಯೋ ಮಾಡಕಂತೂ ಆಗಲ್ಲ. ಈ ಮ್ಯಾಗ ಹಬ್ಬಿಂದ ಏನೈತಿ ವಿಡಿಯೋ ಮಾಡ್ತೀವಿ. ಈಗ ಬರೋದೇನೈತಿ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್. ನಮ್ ದೋಸ್ತರಂತೂ ಬಹಳ ಸಿಟಿಗೇರಿ ಇರ್ತಾರ. ಬಂದ್ ಇಳಿದೀವಿ.
5 ರೂಪಾಯಿ ಮ್ಯಾಗ ಕೊಟ್ರೆ ಯಾರೋ ಒಬ್ರಿದ.
7 ರೂಪಾಯಿ. ಬಂದಿವಿ. ಉಡಾಸ್ ಮಕ್ಕಳೆಲ್ಲ ಅಲ್ಲಿ ನಿಂತಾರ ನೋಡ್ರಿ. ನಮ್ಮ ಮುದ್ದೆಬಾಳಿದು ಬಂದ್ ಏನೈತಿ ಬಾಳ ಹೊತ್ತಿಂದ ನಿಂತಿದ್ರಿ ಇಲ್ಲಿ, ಬಾಳ ಕಾಯಕತ್ತಿದ್ರಿ. ಯಾವಾಗ ಒಂದ್ ಏನೈತಿ ಮಿನಿಮಮ್ ಒಂದ್ 3-4 ತಾಸ ಆಯ್ತು ಬಂದು. ಒಂದ್ ನಿಂತಾರ, ಬರ್ರಿ ತೋರಿಸ್ತೀನಿ ಅವ್ರಿಗೆ. ಎಲ್ಲಾ ಕ್ಯಾಮ್ರಾ ನೋಡೋಣ, ಮುಖ ಹಂಗ್ ಮುಚ್ಕೋತಾರ ನೋಡ್ರಿ. ಇವೆಲ್ಲ ನಮ್ ದೋಸ್ತರು ನೋಡ್ರಿ, ಅಡ್ಚನ್ ಮುಖ ಮುಚ್ಕೋತಾರ. ಅಣ್ಣ ಏನೈತಿ, ಅಣ್ಣ ಇನ್ನೊಬ್ಬ ತೋರಿಸ್ತೀನಿ ಬರ್ರಿ. ಇನ್ನೊಬ್ಬ ನೋಡ್ರಿ, ಅಣ್ಣ ಎಷ್ಟ್ ಚಂದ ಮುಖ ಮುಚ್ಕೋತಾನ. ಬರ್ರಿ, ಹೋಗ್ ಬರ್ರಿ. ಮೊದ್ಲ ನಮಗ್ ಲೇಟ್ ಆಗ್ಯದ. ಅಣ್ಣಾರ್ ಬೈಕ್ ಒಂದ್ ತರ್ಸ್ಯಾರ. ಮೂರ್ ಮಂದಿ ಹೋಗ್ಬೇಕಲ್ಲ ಅದ್ರಾಗ?
ನಾಲ್ಕು ಜನ, ಮೂರಲ್ಲ.
ನಾಲ್ಕ್ ಮಂದಿ. ಸರಿಯಪ್ಪ. ವೀರೇಶ್ ಅಂತ ನೋಡ, ಅಣ್ಣಂದ್ ಬೈಕ್ ಅಂತ ಬೈಕ್ದಾಗ ಹೋಗೋದ್ ನಿಂತಾರ. ನಮ್ ತಾಳಿಕೋಟಿ ಬಸ್ ಎಲ್ಲ ಹಳೆ ಇಷ್ಟ. ಬರ್ರಿ, ಮುಂದೆ ಏನೈತಿ ಕಾಲೇಜ್ ತೋರಿಸ್ತೀನಿ. ಹಬ್ ದೋಸ್ತ್ ನೀನೆ. ನಾಕ್ ನಾಕ್ ಮಂದಿ ಕೂಡಿ ಇದ್ರ ಹೋಗುದು ಬೈಕ್ದಾಗ. ಎಲ್ಲಾ ಪೊಲೀಸರು ಹಿಡಿದ್ರೆ ಕಾಲ್ಮರ್ಲಿ ಹೊಡಿತಾರ ನಮಗ. ಇದು ನಮ್ಮ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್. ಮೊದ್ಲ ಒಂದಿಟ್ ಲೇಟ್ ಆಗಿತ್ ನಮಗ, ಹಿಂಗಾಗಿ ಏನೈತಿ.
ನಿನ್ನೆ ಲೇಟ್ ಮಾಡಿದ್ವಿ.
ಓ ನಾ ಸೋಕಸ್ ಬಾರ ಒಪ್ಪ ಇಟ್ಟಿ ಇಟ್ಟಿ. ನಮ್ಮ ಮುದ್ದೇಬಿಹಾಳ ಬಸ್ ಸ್ಟ್ಯಾಂಡ್ ನೋಡ್ರಿ ಇದು.
ಅಲ್ಲಿ.
ಇವ್ರು ಕೂಡ ಇದ್ರು ಬರೇ ಇಂತಾದ ಅಲ್ಲಿ ನೋಡು ಇಲ್ಲಿ ನೋಡು ಕಾಲ್ವರ್ಲಿ ಹೊಡ್ಸು ಕೆಲ್ಸ ಒಟ್ ನಮ್ ಹುಡುಗರ್ದು. ನೋಡ್ರಿ ನೀವ್ ಏನೇನ್ ನೋಡ್ತಿ. ಏನೈತಿ, ಮಿನಿಮಮ್ ಒಂದ್ 2-3 ತಾಸ ಆಯ್ತ್ ಪಾಪ ಅಣ್ಣಾರ್ ಬಂದ್ ನಿಂತ. ನಂದ ಸ್ವಲ್ಪ ಹಿಂಗಾಗಿ ಜವ್ರಿಗೆ ಒಂದ್ ಜಾತ್ರೆ ಇದು ಇತ್ತು, ಅಮಾಸೆ ಸಲ ಒಂದ್ ಜಾತ್ರೆ ಇರುತ್ತೆ ಜವ್ರಿಗಾಗ. ಅದೇನೈತಿ ಅದು ಲೇಟ್ ಆಗತ್ತೆ ಅಂತ ಗೊತ್ತಿರ್ಲಿಲ್ಲ. ಅಲ್ಲಿ ಫುಲ್ ರಶ್ ಇರುತ್ತಲ್ಲ, ಗದ್ಲಾನು ಬಾಳ ಇರುತ್ತೆ ಅಲ್ಲಿ. ಹಿಂಗಾಗಿ ನಂದು ಬಸ್ ಸ್ವಲ್ಪ ಲೇಟ್ ಆಯ್ತು. ನಾನು ಮಿನಿಮಮ್ ಒಂದ್ 2 ತಾಸ ಏನ್ ಲೇಟ್ ಮಾಡಿದೆ ಅಲ್ಲೇ ಊರಾಗ. ಇದು ಬಸವೇಶ್ವರ ಸರ್ಕಲ್ ಅಂತೇಳಿ ಮುದ್ದೇಬಿಹಾಳದಾಗ ಬರುತ್ತಿದ್ದು ನೋಡ್ರಿ. ಇಲ್ಲಿ ಜಾತ್ರೆ ಅಂತಿದ್ದು ಎಲ್ಲ ನೋಡ್ರಿ. ಮುದ್ದೇಬಿಹಾಳ ಹೆಂಗೈತಿ. ನಮ್ ಸೈಡ್ ಇದ್ದವರೆಲ್ಲ ನೋಡಿರ್ತಾರ, ಆ ಕಡೆಯಿಂದ ದೂರ ಇದ್ದವ್ರ ಏನ್ ಯಾರು ನೋಡಿರಲ್ಲ ನೋಡ್ರಿ. ಮತ್ತೇನೈತಿ, ಬೈಕ್ ದಾಗ ಡಿಸ್ಟರ್ಬ್ ಆಗತ್ತ. ಒಮ್ಮೆ ಕಾಲೇಜ್ ಹೋಗಿ ತೋರಿಸ್ನಿ ಕಾಲೇಜ. ಹಿಂಗ ನಮ್ ವಿಡಿಯೋದಾಗ ನೋಡ್ತೀರಿ. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ವಿಡಿಯೋ ಇಷ್ಟ ಆದ್ರ. ಹಂಗ ಕಂಟಿನ್ಯೂ ವಿಡಿಯೋ ನೋಡ್ತೀರಿ, ಒಳ್ಳೆ ಒಳ್ಳೆ ವಿಡಿಯೋ ಬಿಡ್ತಿರ್ತೀನಿ. ಬನ್ನಿ ಫ್ರೆಂಡ್ಸ್, ನಮ್ ಕಾಲೇಜ್ ನೋಡ್ರಿ.
ನಾನ್ ಜನವರಿ 26ಕ್ಕೆ ಬಂದಿದ್ದಲ್ಲ, ಇವತ್ತು ನೋಡಾಯ್ತೇನೆ.
ಜನವರಿ 26 ಎಲ್ಲ ನಮಗೇನ್ ಸಂಬಂಧ ಇಲ್ಲ, ಕಾಲೇಜ್ ಅದು ಏನೂ ಸಂಬಂಧ ಇಲ್ಲ. ಬರೇ ಪೇಪರ್ ಇದ್ದು ಅಂದ್ರೆ ಅಷ್ಟೇ ಕಾಲೇಜ್ ಸಂಬಂಧ ನಮಗ. ಏನೈತಿ ನೋಡ್ರಿ ಕಾಲೇಜ್. ಏನೈತಿ, ನಮಗಂತೂ ಸ್ವಲ್ಪ ಕಾಲೇಜ ಸಂಬಂಧ ಇಲ್ಲ. ಕಾಲೇಜ್ಗಂತೂ ಒಟ್ಟ ಬರುದು ಇಲ್ಲ. ಒಂದಿಷ್ಟ್ ಮಂದಿ ಅದೀವಿ ನಾವು. ಏನೈತಿ, ಕಾಲೇಜ್ ಒಟ್ಟ ನಮಗ್ ಸಂಬಂಧ ಇಲ್ಲ, ನಾವೇನ್ ಕಾಲೇಜ್ಗೂ ಬರೋದಿಲ್ಲ.
ನೋಡ್ರಪ್ಪ, ಇಲ್ಲಿ ನಮ್ಮ ಇದು ಕಾಲೇಜ. ಇಲ್ಲಿ ಯಾರಾದ್ರೂ ಸ್ಪೋರ್ಟ್ಸ್ ಆಡಂಗಿದ್ರೆ ಕಬಡ್ಡಿ, ವಾಲಿಬಾಲ್, ಖೋ ಖೋ, ಯಾವ್ದಾರ ಸ್ಪೋರ್ಟ್ಸ್ ಆಡಂಗಿದ್ರೆ, ರನ್ನಿಂಗ್ ಅವೆಲ್ಲ ಆಲ್ ಸ್ಪೋರ್ಟ್ಸ್ ಯಾವ್ದು ಬೇಕಾದ ಆಡಂಗಿದ್ರು ಬಂದು ಅಡ್ಮಿಷನ್ ಮಾಡ್ರಪ್ಪ ಇಲ್ಲಿ ನಮ್ಮ ಕಾಲೇಜ್ಗೆ. ಇಲ್ಲೆಲ್ಲ ಭಾಳ ಮಹತ್ವ ಐತಿ ಸ್ಪೋರ್ಟ್ಸಿಗೆ.
ಪೇಪರ್ ಅಂತೂ ಮುಗ್ದುಪ ಬಂದಿ. ಪೇಪರ್ ಪಾಸ್ ಆತಿ ಫೇಲ್ ಆತಿ ಅನ್ನೋದು ಎರಡನೇ ಮಾತ. ಪೇಪರ್ ಮುಗ್ದುವಲ್ಲ, ಅದು ಫಸ್ಟ್ ಸಾಕ. ಇನ್ನ ಎರಡು ಎಕ್ಸಾಮ್ ಅದಾವ, ಯಾವಾಗ ಮುಗಿತಾವ ಅಂತ ಅನ್ನತ್ತೀವಿ. ಮೊದ್ಲ ಎಂಟ್ ಎಕ್ಸಾಮ್ ಇದ್ದು, ಅದ್ರಾಗ ಇನ್ನೊಂದ್ ಎಕ್ಸಾಮ್ ಕೂಡ್ಸಿ ಬಿಟ್ಟಾರ. ನಮಗಂತೂ ಒಂಬತ್ತೊಂಬತ್ತು ಎಕ್ಸಾಮ್ ಮಾಡ್ಯಾರ ಹರ್ಷಿ ಮಕ್ಳು. ಏನ್ ಮಾಡ್ತಿ ಮಾರ, ಎಕ್ಸಾಮ್ ಅಂದ್ರ ಬ್ಯಾಸರ ಆಗ್ಬಿಟ್ಟದ. ಯಾವಾಗ ಮುಗಿತಾವ ಅನ್ನಂಗ್ ಆಗ್ಯದ ಎಕ್ಸಾಮ. ದಿನ ದಿನ ಅಂತೂ ಹಾಕಲ್ಲ, ಹಾಕ್ತಾರ ಒಮ್ಮೆ 2 ತಿಂಗಳು 3 ತಿಂಗಳ. ಈ ಕಡೆ ನೋಡ್ರಿ, ಸರ್ಕಾರ ದವಾಖಾನಿದು ಮುದ್ದೇಬಿಹಾಳದಾಗಿಂದು ನೋಡ್ರಿ. ಅದ್ರದ್ದು ಏನೈತಿ ಕಮಾನ್ ಇದು. ಈ ಕಡೆ ಹೋದ್ರ ಮುಂದೇನೈತಿ ಸರ್ಕಾರ ದವಾಖಾನಿ ಬರ್ತದ.
ನೋಡ್ರಪ್ಪ, ಬಸವೇಶ್ವರ ಸರ್ಕಲ್ ಬಂದಿವಿ. ಏನೈತಿ, ಆಗಾಳೆ ಗಾಡ್ಯಾಗ ಹೋಗಿದ್ವಿ. ಹೋಗಾಗ ನಮ್ ದೋಸ್ತರದ ಏನೋ ಕೆಲ್ಸ ಐತೆ ಅಂತೇಳಿ ಅವ್ರೇನೋ ಅಲ್ಲೇ ಉಳಿದ್ರು, ಏನ್ ಮಾಡಿದ್ರು ಗೊತ್ತಾಗ್ಲಿಲ್ಲ. ನಾನು ನಮ್ಮ ಹುಡುಗ ಇಬ್ರು ಬಂದಿವಿ. ಇನ್ನ ಇಬ್ರು ಏನೈತಿ ಅಲ್ಲೇ ಉಳಿದ್ರು. ಅದಕ್ಕೇನೈತಿ, ಆಗಾಳೆ ಬಸವೇಶ್ವರ ಸರ್ಕಲ್ ಅರ್ಧ ನೋಡಿದ್ರಿ ಅನಸ್ತದ, ಈಗ ಪೂರಾ ನೋಡ್ರಿ. ನೋಡ್ರಿ, ಇದು ಮುದ್ದೇಬಿಹಾಳ. ಈ ಕಡೆ ಬಜಾರ ಏನೈತಿ ಈ ಕಡೆ ಆಗುತ್ತ. ಬರ್ರಿ, ಬಜಾರ್ ತೋರಿಸ್ತೀನಿ ನಿಮಗ. ಬಲೆ ಸರ್ಕಲ್ ನೋಡ್ರಿ ಫುಲ್. ಈ ಕಡೆ ಏನೈತಿ, ಈ ಕಡೆ ಬಜಾರ್. ಈ ಕಡೆ ನೋಡ್ರಪ್ಪ, ಕನ್ನಡದಾಗ ಸಂತಿ ಅಂತಾರ, ನಾವಂತ್ರು ನಮ್ ಸೈಡ್ ಎಲ್ಲಾ ಬಜಾರ್ ಅಂತ ಅಂತೀವಿ. ಈ ಕಡೆ ಎಲ್ಲಾ ಸಂತಿ ನೋಡ್ರಪ್ಪ, ಇದು ಸಂತಿ. ಈಗ ನಾವೇನೈತಿ ಬಸ್ ಸ್ಟ್ಯಾಂಡ್ ಹೋಗೋರು, ಯಾಕಂದ್ರೆ ಬಸ್ಸಿಗೆ ಹೋಗ್ಬೇಕಲ್ಲ, ಹಿಂಗಾಗಿ ಏನೈತಿ ಬಸ್ ಸ್ಟ್ಯಾಂಡ್ ಹೋಗಾಕತ್ತೀವಿ. ನಾನು ನಮ್ಮ ಹುಡುಗ ಇಬ್ಬರೇ ಬಂದಿದ್ವಲ್ಲ, ಅವ್ರ ಇಬ್ರು ಏನೈತಿ ಹಿಂದುಳಿದ್ರು. ಅದಕ್ಕಿಂತ ಮೊದಲೇನೈತಿ ಸರ್ಕಲ್ ನೋಡ್ರಪ್ಪ. ಬರ್ರಿ, ಬಸ್ ಸ್ಟ್ಯಾಂಡ್ ಕಡೆ ಹೋಮು. ಬಸ್ ಏನೋ ಹತ್ತಾವೋ ಇಲ್ಲೋ ಏನೋ ಗೊತ್ತಿಲ್ಲ. ಇಲ್ಲಂದ್ರು ಫುಲ್ ಇವತ್ತ ಏನ ಬುಧವಾರ ಐತಿ, ಆದ್ರೂ ನಮ್ನೆ ಗದ್ಲ ಐತಿ, ಯಾಕಂತ ಗೊತ್ತಿಲ್ಲ. ನಮ್ ದೋಸ್ತನ ಹಿಂದನೆ ಉಳ್ದಾನ. ಬಾರಲ್ಲ ಓಡಿ. ನಾವ್ ಖರೀದಿ ಮಾಡಮ್ಮ ಏನು ಬಿಟ್ಟು ಹೋಗಮ್ಮ ಒಂದು ತಿಳಿವಾಲ್ದು. ಆಗಾಳೆ ಬಸ್ ಸ್ಟ್ಯಾಂಡ್ ಸಮಯಕ್ಕೆ ನೋಡಕ್ ಆಗಿಲ್ಲ ಅನಸ್ತದ, ಯಾಕಂದ್ರ ಬೈಕ್ ದಾಗ ಇದ್ವಿ. ಬೈಕ್ ಹಾಕಿದ್ರ ಒಂಥರ ಇದು ಸೌಂಡ್ ಆಗುತ್ತ ಅಂತೇಳಿ ವಿಡಿಯೋ ಮಾಡ್ಲಿಲ್ಲ. ಇಲ್ಲಿ ಐತಿ ಬಸ್ ಹೋರೋಗ್ ಹೋಗುದು, ನಾವು ಆ ಕಡೆ ಸೈಡ್ ಹೋಗ್ಬೇಕು. ಆ ಕಡೆ ಸೈಡ್ ಹೋಗಂ ಬರ್ರಿ. ಬಂದ್ವಿ ಬಸ್ ಸ್ಟ್ಯಾಂಡ್ಕ. ಈಗ ನಮ್ ಬಸ್ ನೋಡ್ಬೇಕು, ಎಲ್ಲಿ ಹತ್ತಿರ್ತಾವ ಗೊತ್ತಿಲ್ಲ, ಆದ್ರ ಹತ್ತಾವೋ ಇಲ್ಲೋ ಒಂದು ಗೊತ್ತಿಲ್ಲ. ಬಸ್ ಅಂತೂ ಕಾಣ್ತು. ಬರ್ರಿ ಬಸ್ಸಿಗೆ ಹೋಮು. ಒಂದಂತ್ರು ಹತ್ತೈತಿ, ಆದ್ರ ಅದು ಬಿಜಾಪುರ ಹೋಗುತ್ತಿಲ್ಲ ಗೊತ್ತಿಲ್ಲ. ಆದ್ರ ನೋಡ್ರಿ, ಇದು ಬಸ್ ಸ್ಟ್ಯಾಂಡ್ ಆಗಿನ ಬೇಕ್ರಿ, ಇದು ಮೊಬೈಲ್ ಅಂಗಡಿ. ಇಲ್ಲಿ ಬಸ್ ಸ್ಟ್ಯಾಂಡ್ ದಾಗ ಹೆಚ್ಚಾನ ಹೆಚ್ಚು ಗಿಫ್ಟ್ ಮೊಬೈಲ್ ಅಂಗಡಿನೇ ಬಾಳ ಅದಾವ. ಇವ ನಾ ಇಬ್ರು ಬಂದೀವಿ. ನಮ್ಮ ಹುಡುಗ ಏನೈತಿ ಸ್ವಲ್ಪ ಕ್ಯಾಮ್ರಾ ನೋಡಿ ನಾಸ್ತಾನ. ಬಂದ್ವಿ ಒಳಗ್ ಬಸ್ ಸ್ಟ್ಯಾಂಡ್ ದಾಗ. ಈಗ ನಾವು ಬಸ್ಸಿನ ಕಡೆ ಹೋಗ್ಬೇಕು.
ನೋಡ್ರಿ, ನಮ್ನಿ ರಶ್ ಐತಿ. ಬಸ್ ಅಂತೂ ಹತ್ಯಾವಪ್ಪ ನೋಡ್ರಿ. ಒಂದು, ಎರಡು, ಎರಡ್ ಬಸ್ ಹತ್ಯಾವ. ಅವು ಹೋಗ್ತಾವಿಲ್ಲ ಗೊತ್ತಿಲ್ಲ, ಆದ್ರ ಕೇಳಂಬರ್ರಿ. ಇಲ್ಲಿ ಆಲ್ಮೋಸ್ಟ್ ಹತ್ತು ಎಲ್ಲ ಬಿಜಾಪುರ್ ಹೋಗು ಬಸ್ ಹತ್ತಿರ್ತಾವ. ನಮ್ದೇನ ಬಾಗೇವಾಡಿ. ನಮ್ ಹುಡುಗರು ಇಬ್ರು ಏನೈತಿ ಬರ್ಲಿಲ್ಲ, ಅವ್ರು ಬಂದಾರ ಅಂತ ನಾವ್ ಮಾಡಿ ಬರ್ಲಿಲ್ಲ, ಅಲ್ಲೇ ಅದಾರ ಅನಸ್ತದ. ನೋಡ್ರಿ, ಬಸ್ ಅಂತೂ ಫುಲ್ಲು ರಶ್. ಒಂದಂತೂ ತುಂಬ್ಯಾದ, ಒಂದಕ್ಕೆ ಏನೈತಿ ನಮ್ನಿ ಪಾಳೆ ಹಚ್ಚಾರ. ಹಬ್ಬಂಬರಿ ಬಸ್ ಮುಂದಿಂದ್ರಾಗ ಏನ್ ಸೀಟ್ ಇಲ್ಲ. ಬರ್ರಿ, ನಿಮಗ್ ಬಸ್ಸಿನ ಬೋರ್ಡ್ ತೋರಿಸ್ತೀನಿ. ಅದು ಅಂತೂ ಅದ್ನು ಬಿಜಾಪುರ. ಈಗ ಇದು ಬಿಜಾಪುರ ಹೌದಲ್ಲ ನೋಡಮ್ಮ. ಮುದ್ದೇಬಿಹಾಳ ಬಿಜಾಪುರ ನಾನ್ ಸ್ಟಾಪ್ ಬಸ್ ಇದು. ಸರ, ಲೇಟ್ ಆಗುತ್ತೆ ಏನ್ರಿ ಹೋಗುದು? ಲೇಟ್ ಆಗುತ್ತಂತ. ಇದು ನಾನ್ ಸ್ಟಾಪ್ ಐತಿ. ಯಾರದಾರ ಕರಿಯಲ್ಲ, ಎಲ್ಲದನ ನೋಡ್ರಪ್ಪ, ಫಾಲ್ತು ಹಂಗ್ ಕುಂತಾರ ಇವ್ರು. ನಮ್ ಹುಡುಗ ಏನ ಅಂಗಡ್ಯಾಗ ಕೊಡಸ್ಬೇಕಂತ ನೋಡ್ರಿ. ಏ ಬಾ, ತಗೋಬಾಲಿ, ಏನೋ ಕೊಡಸ್ಬೇಕಂತ ತಗೋ. ಏನ್ ಬೇಕು ಹೇಳ. ಅಂಗಡ್ಯಾಗ ಬಂದಿ ಏನ್ರ ತಗೋಬೇಕಂತ. ನೋಡಮ್ಮ ಏನ್ ತಗೊಳಕ್ ಆಗತ್ತಂತ ಹೇಳಿ. ಇನ್ನೊಂದ್ ತೋಲ. ಯಾವ್ದೋ ತುಪ್ಪದ ಪೇಡೆ ತಗೊಳತನ ಮೂರು. ತಡ್ರಪ್ಪ, ಪೇ ಮಾಡ್ತೀನಿ ಅವ್ನ್ ಫಸ್ಟ್. ನೋಡ್ರಿಪ್ಪ, ಬಸ್ ಹಬ್ಬ ಬಸ್ ಬಂತು. ಸರ್, ಬಾಗೇವಾಡಿ ರೀ.
ಬಂದ್ವಿಪ್ಪ ನಾವು ಬಾಗೇವಾಡಿಗೆ. ಬಾಗೇವಾಡಿಗೆ ಬರೋಟ್ಲೆ ನಮ್ಮ ಕಾಕಾರ ಫೋನ್ ಹಚ್ಚಿ ಹೇಳಿದ್ರು, ಜಲ್ದಿ ಬಾ ನಿಂತೀನಿ ಅಂತ ಹೇಳಿ ಬಂದ್ವಿ. ಏನೈತಿ ಗಾಡ್ಯಾಗ ಹಬ್ಬಿದ್ವಿ. ಸ್ವಲ್ಪ ಏನೈತಿ ಇದು ತಿನ್ನಂಗಾಯ್ತು ಕಬಾಬ. ನಮ್ಮ ಕಾಕಾಗ ಹೇಳ್ದೆ, ಸರಿ ಬಾಪ ತಗೊಳಮಂದ್ವಿ. ಮತ್ತೇನಾಯ್ತು, ಕಬಾಬ್ ಅಲ್ಲ ತತ್ತಿನೂ ಆಮ್ಲೆಟ್ನು ಬ್ರೆಡ್ ತಿನ್ನಮಂದ್ವಿ. ಅಣ್ಣನ ಏನೈತಿ ಸರಿ ತೋ ಅದು ಅರ್ತು ಅನ್ನೋಣ ಅಣ್ಣ ಏನೈತಿ ಆರ್ಡ್ರ್ ಕೊಟ್ಟೆ. ನೋಡ್ರಿಪ್ಪ, ರೆಡಿ ಮಾಡತ್ತಾರ ನೋಡ್ರಿ. ನಮ್ಮ ಏನೈತಿ ಎರಡು ನಮಗೊಂದು ನಮ್ಮ ಕಾಕಾಗೊಂದು ರೆಡಿ ಮಾಡ್ಕೊಂಡೆ. ಮಾಡ್ಕೊಂಡು ಏನೈತಿ ಪಾರ್ಸಲ್ ಮಾಡ್ಸಕ್ಕೆ ಹಚ್ಚಿದ್ವಿ. ಇಲ್ಲೇ ಬೇಡ, ಅಲ್ಲೇ ಮನೆಗೆ ಹೋಗಿ ತಿನ್ನಮ ಅಂತೇಳಿ ಪಾರ್ಸಲ್ ಮಾಡಿಸ್ಕೊಂಡಿವಿ. ಮಾಡಿಸ್ಕೊಂಡು ನೋಡ್ರಿ, ನಮ್ದು ರೆಡಿ ಆಗತ್ತದ. ಬ್ಯಾಗಡಿ ತೊಗೊಂಡ್ರೆ ಹಾಕಾಕ ಮತ್ತು ಉಳ್ಳಾಗಡ್ಡಿ ಅದು ಹಾಕಿ ಹೇಳಿದ್ರು ನಮ್ಗೆ ಕೊಡು ಅಂತ. ಏನೈತಿ ಆ ಕಡೆ ಈ ಕಡೆ ಬಂದು ತೊಗೊಂಡೆ. ಇದು ತೊಗೊಂಡು ಏನೈತಿ ಹೊಳ್ಳಿ ಕಾಕನ ಕೂಡ ಗಾಡ್ಯಾಗ ಹಬ್ಬಿದೆ. ಹಬ್ಬಿ ಏನೈತಿ ಬಂದ್ವಿ. ಇಲ್ಲಿ ನಮ್ಮ ಸೆಂಟ್ರಿಂಗ್ ಗ್ಯಾಂಗ್ದವ್ರು ಇದ್ದರು. ಅಂದ್ರೆ ನಾನು ಊರಾಗ ಖಾಲಿ ಇದ್ದಾಗೆಲ್ಲ, ಕಾಲೇಜ್ ಇರ್ಲಾರ್ದಾಗೆಲ್ಲ ಸೆಂಟ್ರಿಂಗ್ ಕೆಲಸ ಮಾಡ್ತಿರ್ತೀನಿ. ಹಿಂಗಾಗಿ ಏನೈತಿ ಬಂದೆ. ಇವ್ರು ನೋಡ್ರಿ ಗೌಡ್ರು ಅಂತೇಳಿ ನಮ್ಮ ಮೇಸ್ತ್ರಿ. ಈ ಕಡೆ ಏನೈತಿ ನಮ್ಮ ಅಣ್ಣವರು, ಆ ಕಡೆ ನಮ್ಮ ಅಮೀನ್ ಮಾಮ, ಅವ ಸಿದ್ದು, ಪಾಂಡವಣ್ಣ, ನಮ್ಮ ಕಾಕಾರ ಎಲ್ಲರೂ ಇದ್ರು ಇಲ್ಲಿ. ಇವ ನೋಡ್ರಿ ಪಾಂಡವಣ್ಣ ಅಂತೇಳಿ, ಇವನು ಮೇಸ್ತ್ರಿ. ಇತ್ತು ಇಲ್ಲೇ ಕಾಂಕ್ರೀಟ್ ಕೆಲಸ ಮಾಡ್ತೀವಿ ಎಲ್ಲರೂ. ಇವ ನಮ್ಮ ಸಿದ್ದು ಅಂತೇಳಿ ನಮ್ಮ ಗಾಡಿ ಡ್ರೈವರ.
ಏನೈತಿ, ಇವ್ರು ನಮ್ಮ ಕಾಕಾರು. ಅಲ್ಲಿಂದ ಬರೋಟ್ಲೆ ಲೇಟ್ ಆಗೇ ಬಿಡ್ತು. ಬಂದ್ಯಪ್ಪ, ಸ್ವಲ್ಪ ಕತ್ಲು ಆದಂಗೆ ಆಯ್ತು. ಅದೇ ಇದ್ರಾಗ ಬಂದೀವಿ. ಬರೋಟ್ಲೆ ಏನೈತಿ, ರೋಡ್ ಮ್ಯಾಗ ಏನೈತಿ, ಹೊಂಟಿದ್ರು ಕೆಲಸ ಬಿಟ್ಟು ಮನೆಗೆ. ಅವ್ರು ಬಿಟ್ಟು ಮನೆಗೆ ಹೋಗೋ ಟೈಮ್ಗೆ ನಾವು ಬಂದೀವಿ. ಹೊಂಟಿವಿ ಸಣ್ಣಾಗಿ. ಅದು ಎಷ್ಟು ಜಲ್ದಿ ಅಂದರು ಬಂದು ಅಲ್ಲಿಗೆ ಬಂದು ಮುಟ್ಟುದಲ್ಲ. ಹಿಂಗಾಗಿ ಏನೈತಿ, ಬಂದೀವಿ. ಈ ಕಡೆ ಇದು ಉರ್ದು ಸಾಲಿ ಬಳಿ ಬಂದೀವಿ. ನರ್ಸಲಿಗಾಗ ಉರ್ದು ಸಾಲಿ ಇತ್ತು, ಅದ್ರ ಬಳಿ ಬಂದೀವಿ. ಉರ್ದು ಸಾಲಿ ಮುಂದೆ ಇದು TC ಐತಿ. ಮತ್ತು ಇಲ್ಲಿಗೆ ಬಂದು ಏನೈತಿ, ಮೊದ್ಲು ಸುಸ್ತು ಒಂದು ಆಗಿತ್ತು. ಹಿಂಗಾಗಿ ನಮ್ಮ ಹುಡುಗರಿಗೆ ಏನೈತಿ, ಡಬಲ್ ಪೇಪರ್ ಇಟ್ಟಿದ್ರು, ಅವ್ರು ಬರಲಿಲ್ಲ. ಇಲ್ಲಿ ನರ್ಸಲಿಗಿಂದ ನಾವು ಒಬ್ಬನೇ ಹೋಗವ, ಅವರೆಲ್ಲ ತಾಳಿಕೋಟಿಯಿಂದ ಬರ್ತಿದ್ರು. ಇದು ಕನ್ನಡ ಸಾಲಿ ಗ್ರೌಂಡ ನೋಡ್ರಿ, ಇದು ಕನ್ನಡ ಸಾಲಿ ಮುಂದೆ ಬರೋದು. ಹಿಂಗಾಗಿ ಏನೈತಿ, ಅವರು ಇದು ಮಾಡ್ತಾರಂತೇಳಿ ಅವ್ರು ಆ ಕಡೆ ಹೊಸರು ಹೋಗ್ತಾರ, ನಾ ಈ ಕಡೆ ಒಬ್ಬನೇ ಬರಾವ. ಹಿಂಗಾಗಿ ಏನೈತಿ, ನಮ್ಮ ಕಾಕರಿಗೆ ಹೇಳಿದ್ದೆ, ಫೋನ್ ಹಚ್ಚಿ ಬಂದು ನಿಂತಿದ್ರು. ಅವ್ರ ಕೂಡ ಬಂದೀವಿ. ನಮ್ಮ ಮನೆ ಏನು ಭಾಳ ದೂರ ಇಲ್ಲ, ಇಲ್ಲೇ ಇದು ಮುಂದೆ ಕಾಣೋ ಗುಡಿ ಮಗ್ಲೈತಿ. ಇದು ವಿಠ್ಠಲ್ ಮುತ್ತನ ಗುಡಿ ಅಂತ ಹೇಳಿ. ಇಲ್ಲಿ ಏನೈತಿ, ಇದು ಇನ್ನೊಂದು ವಾರ ಬಿಟ್ಟು ಜಾತ್ರೆ ಐತಿ ಇದ್ರದ್ದು. ನಾನು ಇಲ್ಲೇ ನಿಂತು ಇಲ್ಲಿ ಇಳಿತೀವಿ. ಇದು ನಮ್ಮ ಸಂಧಿ. ಮುಂದೆ ಲೈಟ್ ಕಾಣೋದ ನಮ್ಮ ಮನೆ.
ಮತ್ತು ಮುಂದಿನ ನೋಡೋದಾಗ ಸಿಗ್ತೀನಪ್ಪ. ಅಲ್ಲಿ ತನಕ ನನ್ನ ವಿಡಿಯೋ ನೋಡ್ತೀರಿ, ಹಿಂಗೆ ಒಳ್ಳೊಳ್ಳೆ ವಿಡಿಯೋ ಬಿಡ್ತೀನಿ. ಬಾಯ್. ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.